nelamangala ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಎಂ ನಾರಾಯಣಗೌಡ ಆಯ್ಕೆಯಾಗಿದ್ದು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಸದಸ್ಯರುಗಳಾಗಿ ಸೋಲೂರು ರಂಗಸ್ವಾಮಿ, ಎಚ್ ಪ್ರಕಾಶ್ ಬಾಬು, ಬಿನ್ನಮಂಗಲದ ಬಿಜಿ ವಾಸು ಆಯ್ಕೆಯಾಗಿದ್ದು ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳಿಗೆ ಪಕ್ಷದ ಮುಖಂಡರುಗಳು, ಅಭಿಮಾನಿಗಳು, ಸ್ನೇಹಿತರು ಸೇರಿದಂತೆ ಇನ್ನಿತರರು ಆರಾತುರಾಯಿಗಳನ್ನು ಹಾಕಿ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ nelamangala ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಂ ನಾರಾಯಣಗೌಡ ಮಾತನಾಡಿ, ನನ್ನನ್ನು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನನ್ನಾಗಿ ಆಯ್ಕೆ ಮಾಡಿದ ಪಕ್ಷದ ಮುಖಂಡರುಗಳಿಗೆ ಮೊದಲು ನನ್ನ ಅಭಿನಂದನೆ ತಿಳಿಸುತ್ತೇನೆ. ಜೊತೆಗೆ ಪ್ರಾಧಿಕಾರದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂಬ ಭರವಸೆ ನೀಡಿದ್ದಾರೆ.
ದಿವ್ಯ ಸುಪಕ್ವ ಕಾಶ್ಮೀರ ಫಲಂ ನಿವೇದಯಾಮಿ, ದಾಳಿಂಬೆ ಫಲಂ ನಿವೇದಯಾಮಿ, ನಾರಂಜ ಫಲಂ ನಿವೇದಯಾಮಿ, ಕದಳಿ ಫಲಂ ನಿವೇದಯಾಮಿ, ನಾಳಿಕೇರ ಫಲ ನಿವೇದಯಾಮಿ, ನಾರಂಜ ಫಲಂ ನಿವೇದಯಾಮಿ, ಸುಪಕ್ವ ದ್ರಾಕ್ಷಾ ಫಲಂ ನಿವೇದಯಾಮಿ. ಓಂ ಅಗ್ನಿ ಆಯಾಜ ವೀತಯೇ ಗೃಣಾನೋ ಹವ್ಯದಾದಯೇ ನಿಹೋತಾ ಸಸ್ಯ ಬರ್ಹಿಷಿ ದಿವ್ಯ ನೈವೇದ್ಯಂ ಸಮರ್ಪಯಾಮಿ.
ನಮ್ಮ ನೆಚ್ಚಿನ ಶಾಸಕರಾದ ಸೀನಣ್ಣನವರ ಮತ್ತು ನಮ್ಮ MLC ರವೀಣ್ಣನವರ ಆಶೀರ್ವಾದದಿಂದ ಮತ್ತು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸಂಸದರಾದ ಸುರೇಶ್ ಅಣ್ಣನವರ ಆಶೀರ್ವಾದದಿಂದ ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಪದಗ್ರಹಣ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ನಾನು ಇವತ್ತು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಇವತ್ತು nelamangala ಬಹುತೇಕ ಕೆರೆಗಳಿರ್ಬೋದು, nelamangala ಕಟ್ಟಡಗಳಿರ್ಬೋದು, ಎಲ್ಲ ರೀತಿಯಲ್ಲೂ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡಲು ನಾನು ಪಣ ತೊಟ್ಟಿರುವೆ. ಅದೇ ನಮ್ಮ ಶಾಸಕರ ಆಶೀರ್ವಾದದಿಂದ, ಶಾಸಕರ ಮಾರ್ಗದರ್ಶನದಂತೆ ಮುಂದಿನ ಎಲ್ಲ ಕೆಲಸ ಕಾರ್ಯಗಳು ನಾನು ಮಾಡ್ತೇನೆ ಎಂದು ಹೇಳ್ತೀನಿ.